ನಿಮ್ಮ ನಿರ್ಲಕ್ಷ್ಯದಿಂದ 31 ಸಾವನ್ನಪ್ಪಿದ್ದಾವೆ. ಅದಕ್ಕೆ ಕಾರಣ ಏನು ಅಂತೇಳಿ.
ನೋಡಿ, ಈ ಸಾವುಗಳು ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಆಗ್ತಾ ಇರುವಂಥದ್ದು. ಇದಕ್ಕೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ, ಆ ಕಾರಣಕ್ಕಾಗಿ ಪ್ರಾಣಿಗಳು ಸಾಯ್ತಾ ಇದೆ ಅನ್ನುವಂಥದ್ದು ತಜ್ಞರು ಹೇಳುವಂಥದ್ದು. ಆಮೇಲೆ ಇಲ್ಲಿಯ ನಮ್ಮ ಸ್ಥಳೀಯ ವೈದ್ಯರು ಅವರು ತಜ್ಞರ ಜೊತೆಗೆ ಸಮಾಲೋಚನೆ ಮಾಡ್ಕೊಂಡ್ಬಿಟ್ಟು ಟ್ರೀಟ್ಮೆಂಟನ್ನು ಆವಾಗಲೇ ಅವ್ರಿಗೆ ಯಾವಾಗ ಗಮನಕ್ಕೆ ಬಂದಿದೆ ಆ ದಿವಸನೇ ಪ್ರಾರಂಭ ಮಾಡಿದ್ದಾರೆ.
ಅಲ್ಲ, ನಿಮ್ಮ ಇಲ್ಲಿರುವಂಥ ವೈದ್ಯರು ಅವರು ಔಟ್ಸೋರ್ಸ್ ಇದ್ದಾರೆ, ಅವ್ರು ಪಶು ವೈದ್ಯರು. ನಿಮಗೆ ವೈಲ್ಡ್ ಅನಿಮಲ್ ವೈದ್ಯರು ಆ ತರಬೇತಿ ಆಗಿಲ್ಲ ಅವರಿಗೆ ಅನ್ನೋದ್ರ. ಮತ್ತು ಆ ನಿಟ್ಟಿನಲ್ಲಿ ಮತ್ತು ಸಾವು ತಾವಾಗೆ ಆಗೇ ಆಗ್ತಾವೆ. ಬಟ್ ಕೊಡಬೇಕಾದಂಥ ಮೆಡಿಸಿನ್ ನೀವು ಕೊಡಲಿಲ್ಲ, ಡಾಕ್ಟರ್ ಕೊಡಲಿಲ್ಲ ಅಂತ ಈ ಸಾವಿಗೆ ಹೊಣೆ ಯಾರು? ಯಾಕಂತಂದರೆ ಮನುಷ್ಯರಿಗೆ ಜೀವ ಇರತ್ತೆ ಅಂತೇಳಿ ಪ್ರಾಣಿಗೂ ಜೀವ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ನಿರ್ಲಕ್ಷ್ಯ ಯಾಕಂದೆ?
ಇಲ್ಲ, ಅವರು ವೆಟರ್ನರಿ ಡಾಕ್ಟರ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ. ಕಳೆದ 3, 4, 5 ವರ್ಷದಿಂದ ಇಲ್ಲೇ, 4, 5 ವರ್ಷದಿಂದ, 3 ವರ್ಷದಿಂದ ಇಲ್ಲೇ ಜೂದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಬೇರೆ ಬೇರೆ ಕಡೆಗೆ ಹೋಗಿ ಅವರು ಈ ಏನು ನಮ್ಮ ಆಪ್ರೇಷನ್ಸ್ ಇದ್ದಾವೆ ಅದರಲ್ಲಿಯೂ ಕೂಡ ಭಾಗವಹಿಸಿದ್ದಾರೆ. ಆಮೇಲೆ ಅವರು ತಜ್ಞರ ಜೊತೆಗೆ ಮಾತಾಡ್ಕೊಂಡ್ಬಿಟ್ಟು ಟ್ರೀಟ್ಮೆಂಟನ್ನು ಪ್ರಾರಂಭ ಮಾಡಿದ್ದಾರೆ.
ಆದರೆ 13ನೇ ತಾರೀಕಿಗೆ ಯಾಕೆ ಮುಚ್ಚಿಟ್ರಿ ಆ ಮಾಹಿತಿಯನ್ನು?
ಇಲ್ಲ, ಮುಚ್ಚಿಟ್ಟಿಲ್ಲ. ಅದನ್ನು ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅವರು ಇವರಿಗೆ ಮೆಂಬರ್ ಸೆಕ್ರೆಟರಿಗೂ ಕೂಡ ಹೇಳಿದ್ದಾರೆ, ಹಿರಿಯ ಅಧಿಕಾರಿಗಳು ಕೂಡ ತಿಳಿಸಿದ್ದಾರೆ.
ಸರ್, ಈಗ ಉಳಿಸ್ಕೊಳ್ಳೋಕೆ ಪ್ರಯತ್ನಗಳು ಯಾಕೆ ಆಗ್ತಿಲ್ಲ? ಯಾಕೆ ತಜ್ಞರು ಯಾಕೆ ಬರ್ತಾ ಇಲ್ಲ?
ಇಲ್ಲ, ನಿನ್ನೆ ಬಂದು ಹೋಗಿದ್ದಾರೆ ತಜ್ಞರು.
ಬಂದು ಹೋಗೋದು ಟೂರಿಂಗ್?
ಇಲ್ಲ, ಬೆಳಗ್ಗೆ ಮೆಂಬರ್ ಸೆಕ್ರೆಟರಿ ಅವ್ರ ಹತ್ರ ಮತ್ತೆ ಚರ್ಚೆ ಆಗಿದೆ. ಅವರು ಮತ್ತೆ ಇವತ್ತು ಸಾಯಂಕಾಲ ಬರ್ತಾ ಇದ್ದಾರೆ.
ಅಲ್ಲ ಸರ್, ಸಾಯ್ತಾ ಇದಾವಲ್ಲ, ಅದನ್ನ ಉಳಿಸ್ಕೊಳ್ಳೋಕೆ ಯಾವಾಗ?
ಇಲ್ಲ, ಇಲ್ಲಿ ಏನು ಇದ್ದಾರೆ ವೈದ್ಯರಿಗೆ ಅವರೆಲ್ಲ ಸಲಹೆಗಳನ್ನು ಕೊಟ್ಟು ಟ್ರೀಟ್ಮೆಂಟನ್ನು ನಿರಂತರ ಅದನ್ನು ಕಂಟಿನ್ಯೂ ಮಾಡಿದ್ದಾರೆ. ಮತ್ತು ಇವರು ಬರ್ತಾ ಇದ್ದಾರೆ, ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ.
ಅವರು ಮೊನ್ನೆ ಬಂದಾಗ ಇವ್ರನ್ನ ಗೈಡ್ ಮಾಡಿ ಅಟ್ಲೀಸ್ಟ್ ಒಂದು 2-3 ಡೇಸ್ ಇವ್ರು ಸ್ಟೆಬಿಲೈಸ್ ಆಗೋ ತನಕ ಇಲ್ಲಿ ಇರಬೇಕಾಗಿತ್ತು. ಇನ್ಸ್ಟೆಡ್ ಅವ್ರು ಬಂದು ಬರೀ PM ಮಾಡಿ ಹೋಗ್ಬಿಟ್ಟಿದ್ದಾರೆ. It was not expected.
ಇಲ್ಲ, ಬರ್ತಾ ಇದ್ದಾರೆ, ಮತ್ತೆ ಬರ್ತಾ ಇದ್ದಾರೆ ತಜ್ಞರು, ಮತ್ತೆ ಬರ್ತಾ ಇದ್ದಾರೆ.
ಎಲ್ಲಿ ಯಾವಾಗ ಬರುತ್ತೆ? ಸತ್ತ?
ಇಲ್ಲ, ಬರ್ತಾ ಇದ್ದಾರೆ.
ಈಗ ಇವತ್ತು ಬೆಳಗ್ಗೆ ಡೆತ್ ಆಗಿದೆ, ನಿನ್ನೆ ಡೆತ್ ಆಗಿದೆ, ಎಲ್ಲಿದೆ?
ಇಲ್ಲ,
ಆಗ್ತಾ ಇಲ್ಲ ಅಂದ್ರೆ ಓಕೆ, ಸತ್ ಮೇಲೆ ಬರ್ತಾರ ಎಲ್ಲರೂ?
ಇಲ್ಲ, ಅದಕ್ಕೆ ಅವರು ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಲಿಕ್ಕೆ ಇವರಿಗೆ ಸಲಹೆಯನ್ನು ಕೊಟ್ಟು ಹೋಗಿದ್ರು, ಮತ್ತೆ ಬರ್ತಾ ಇದ್ದಾರೆ.
ಆದ್ರೂ ಕೂಡ ಸಾಯ್ತಾ ಇದ್ದಾವೆ ಯಾಕೆ ಸರ್?
ಈಗ ಇದು ಏನಿದೆ ಸ್ವಲ್ಪ ತಜ್ಞರು ಹೇಳೋ ಪ್ರಕಾರ ಫೆಟಲ್ ಡಿಸೀಸು, ಈ ಬ್ಯಾಕ್ಟೀರಿಯಲ್ ಏನು ಇನ್ಫೆಕ್ಷನ್ ಇದೆ, ಇದು ಬೇಸಿಕಲಿ ಭಾಳ ಫಾಸ್ಟಾಗಿ ಸ್ಪ್ರೆಡ್ ಆಗ್ತದೆ ಅನ್ನುವಂಥದ್ದು ಕೂಡ ತಜ್ಞರು ಹೇಳ್ತಿದ್ದಾರೆ. ಸೊ ಈಗ ಸ್ಯಾಂಪಲ್ಸ್ ಕೂಡ ಅವರು ಇದಕ್ಕೆ ಕಳಿಸಿದ್ದಾರೆ. ಅದ್ರದ್ದೇನು ಎಕ್ಸಾಮಿನೇಷನ್ ಇಲ್ಲ, ಬಂದಿದ್ರು ತಜ್ಞರು, ಬಂದಿದ್ರು, ತಜ್ಞರಿದ್ದಾರೆ.
ಎಲ್ಲಿದ್ದಾರೆ ಅಂತ ಕೇಳ್ತಾ ಇದೀವಿ ಸರ್.
ಹಾಂ, ಮತ್ತೆ ತಜ್ಞರ ಟೀಮ್ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಅಲ್ಲ, ನೀವು ಆದ್ರೂ ಇವತ್ತು ಬಂದಿದ್ದೀರಿ.
ಈಗ ಸರ್, ಈಗ
ಈ ರೇಂಜು ನೀವು ಈ ರೇಂಜ್
ಇಲ್ಲ, ನಾನು ಆಫೀಷಿಯಲಿ ಡೆಹ್ರಾಡೂನ್ದಲ್ಲಿದ್ದೆ, ಡೆಹ್ರಾಡೂನ್ಗೆ ಹೋಗಿದ್ದೆ ನಾನು. ತಿಳಿದ ತಕ್ಷಣ ಬಂದಿದ್ದೇನೆ.
ಇವರು 13ನೇ ತಾರೀಕು ಇರಲ್ಲ, ನೀವು ಇವತ್ತು ಬರ್ತೀರಿ.
13ಕ್ಕೆ ಅವರು ಬ್ಯಾಂಗ್ಳೂರ್ ಮೀಟಿಂಗ್ ಹೋಗಿದ್ದರು.
ನೀವು ಅದ್ರಾಗ ಒಂದು ಮಾಧ್ಯಮಕ್ಕೂ ಒಂದು ಮಾಹಿತಿ ಕೊಡ್ಲಿಲ್ಲ ಅಂತಂದ್ರೆ ಯಾಕಿಟ್ರಿ ಅನ್ನೋದು ಒಂದೇ ಪ್ರಶ್ನೆ ಇದೆ.
ಅಲ್ಲ, ಚೀಫ್ ವೈಲ್ಡ್ ಇಲ್ಲ, ಚೀಫ್ ವೈಲ್ಡ್ ಲೈಫ್ 13 ಕಿಲೋ ಇದ್ರಲ್ಲ ನೀವು? 13 ಕಿಲೋ ಇದೆ.
13 ಕಿಲೋ ಇದ್ದೆ ನಾನು, 13 ಕಿಲೋ.
ಹಾಂ ಹಾಂ, 13 ಕಿಲೋ ಇದೆ. ಹ್ಞೂ.
ಸರ್, ಈಗ ಏನು ಟ್ರೀಟ್ಮೆಂಟ್ ನೀವು ಕೊಡ್ತಾ ಇದ್ದೀರಿ?
ಟ್ರೀಟ್ಮೆಂಟ್ ಏನ್ ನಡೀತಾ ಇದೆ ಸರ್? ಹೆಂಗ ಅವ್ರನ್ನ ರಕ್ಷಣೆ ಮಾಡ್ಲಿಕ್ಕೆ ಏನೆಲ್ಲ ಮಾಡ್ತಾರೆ?
ಈಗ ಅವರು ಡಾಕ್ಟರ್ದು ಏನು ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ತಜ್ಞರು ಏನು ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದಾರೆ, ಅದ್ರ ಪ್ರಕಾರನೇ ಆ್ಯಂಟಿಬಯೋಟಿಕ್ಸ್ ಆಗಲಿ ಮತ್ತು ಫುಡ್ ಆಗಲಿ ಕೊಡ್ತಾ ಇದ್ದಾರೆ.
ಸರ್, ಈಗ 7 ಏನ್ ಅದಾವ, ಅದರಲ್ಲಿ ಮತ್ತೆ 3 ಕ್ರಿಟಿಕಲ್ ಅಂತ ಏನು ಅಬ್ಸರ್ವೇಷನ್ ಇದೆ
ಹೆಂಗ ಆರೋಗ್ಯ?
ಈಗ ಡಾಕ್ಟರು ನಿನ್ನೆ ಮೊನ್ನೆ ಎಕ್ಸ್ಪರ್ಟ್ಸ್ ಏನು ಬಂದಿದ್ದರು, ಸೊ ಅದು
ನಿಮ್ ಡಾಕ್ಟರ್ದು?
ಒಂದು ಕೆಜಿಗೆ ಟ್ರೀಟ್ಮೆಂಟ್, ಇದು ಟ್ರೀಟ್ಮೆಂಟ್ ಕೊಡೋದಾಗಲಿ ಅಥವಾ ಫುಡ್ ಕೊಡೋದಾಗಲಿ ಅದಕ್ಕೆ.
ಸೋಂಕು ಅವಕ್ಕೂ ತಾಗಿರ್ಬೋದಾ ಸರ್?
ಹ್ಞೂ ಹ್ಞೂ
ಅವಕ್ಕೂ ಸೋಂಕು ಇದೆ.
ಇಲ್ಲ, ಇದುವರೆಗೂ
ಅದು ಯಾವುದಕ್ಕೆ? ಬೇರೆ ಆ್ಯನಿಮಲ್ಸಿಗೆ?
ಅಲ್ಲ ಅಲ್ಲ, ಇರುವಂತ 7.
ಈಗ 7 ಇದಾವಲ್ಲ.
ಹಾಂ, 7ಕ್ಕೆ ಮೋಸ್ಟ್ಲಿ ಆಗಿರಬಹುದು ಅಂತ ಅನಿಸುತ್ತೆ ರೀ. ಹ್ಞೂ ಹ್ಞೂ ಹ್ಞೂ
ಈಗ ಅಕ್ಕಪಕ್ಕದಲ್ಲಿ ಬೇರೆ ಬೇರೆ ಪ್ರಾಣಿಗಳು ಇದಾವೆ ಸರ್.
ಹ್ಞೂ
ಆ ನಿಟ್ಟಿನಲ್ಲಿ ಏನೇನು ಮಾಡಿದ್ರು?
ಅದೇ ಈಗ ಜೂ ಕೀಪರ್ಸ್ಗೆ ಪ್ರಾಪರ್ ಸ್ಯಾನಿಟೈಸ್ ಯೂಶ್ವಲಿ ಮಾಡ್ತಾರೆ, ಮತ್ತು ಅಡಿಷ್ನಲ್ ಪ್ರೋಟೋಕಾಲ್ಸ್ ಅವ್ರೇನು ಹೇಳಿದ್ದಾರೆ ಅದ್ರ ಪ್ರಕಾರ they are doing it. ಎಲ್ಲ ಕಡೆಗೆ ಡಿಸ್ಇನ್ಫೆಕ್ಟೆಂಟ್ಸು ಇಟ್ಕೊಂಡಿದ್ದಾರೆ. ಒಂದು ಕೇಸ್ದಿಂದ ಇನ್ನೊಂದು ಕೇಜಿಗೆ ಆ ರೀತಿಯ ಏನು ಕಂಟ್ಯಾಮಿನೇಷನ್ ಬರೋದ ರೀತಿಯಲ್ಲಿ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾರೆ.
ಪ್ರಾಧಿಕಾರದ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು ಸರ್, ಇಲಾಖೆ ಅಧಿಕಾರ ತಪ್ಪು ಐತಿ, ಇಲ್ಲಿ ವೈದ್ಯರೇ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಅವರೇ ಹೇಳಿದ್ರು. ನಾವು ಹೇಳತ್ತಿಲ್ಲ, ಅವ್ರು ಹೇಳಿದ್ರು.
ಇಲ್ಲ, ಆ ರೀತಿ ಏನಿಲ್ಲ, ಆ ರೀತಿ ಏನಿಲ್ಲ. ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಪ್ಲಸ್ ಅವರು ಕೂಡ ಏನು ಟ್ರೀಟ್ಮೆಂಟನ್ನು ಶುರು ಮಾಡೋಕ್ಕಿಂತ ಮುಂಚೆ ತಜ್ಞರ ಜೊತೆಗೆ ಸಮಾಲೋಚನೆ ಮಾಡಿಕೊಂಡೇ ಮಾಡಿದ್ದಾರೆ.
ಉನ್ನತ ಮಟ್ಟದ ತನಿಖೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿದ್ದಾರೆ. ಆಗ್ತೀನಿ ನಾನು.
ತೊಂದರೆ ಇಲ್ಲ. ಅದು ಆಗುತ್ತೆ.
ಸರ್, ಎಷ್ಟು ಜನ ವೈದ್ಯರಿದ್ದಾರೆ ಈ ಮೃಗಾಲಯಕ್ಕೆ ಸರ್?
ಇದು ಒಬ್ಬರಿದ್ದಾರೆ, ಅವರೊಬ್ಬರು ಅಸಿಸ್ಟೆಂಟ್ ಇದೆ.
ಒಬ್ಬರಿದ್ದಾರೆ.
ಸರ್, ಈಗ ಬಿಫೋರ್ ವ್ಯಾಕ್ಸಿನೇಷನ್ ಆಗಬೇಕಾಗಿತ್ತು ಮುಂದೆ ನೋಡಿ, ಬಿಫೋರ್ ವ್ಯಾಕ್ಸಿನೇಷನ್ ಆಗಬೇಕಾಗಿತ್ತು ಅಂದರೆ ಆ ಟೈಮಲ್ಲೆಲ್ಲ ವ್ಯಾಕ್ಸಿನೇಷನ್ ಆಗಿದೆಯಾ ಅಂತ?
ಹ್ಞೂ.
ಮಳೆಗಾಲ ಬರುವಂಥ ಸಂದರ್ಭದಲ್ಲಿ ವ್ಯಾಕ್ಸಿನೇಷನ್ ಬೇರೆ ಇರುತ್ತೆ ಆಯಾ.
ಇದು ಹರ್ಬಿವೋರಸ್ ಅನಿಮಲ್ಸ್ಗೆ ವ್ಯಾಕ್ಸಿನೇಷನ್ಸು ಇದೆ, ಆದರೆ ಜಿಂಕೆಗಳಿಗೆ ಸಾಮಾನ್ಯವಾಗಿ ವ್ಯಾಕ್ಸಿನೇಷನ್ಸು ಎಲ್ಲೂ ಝೂಗಳಲ್ಲಿ.